ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ಇವತ್ತು ಒಂದು ಅಪರೂಪದ ದಿನ ಅಂತ ನನ್ನ ಬಾಳಿನಲ್ಲಿ ಹೇಳ್ಕೋಬೋದು. ನನ್ನ ಗುರುಗಳಾದಂಥ ಪ್ರಭುಸ್ವಾಮಿಯವರು ತಮಗೆಲ್ಲರೂ ಪರಿಚಯ ಇದ್ದಾರೆ. ಮುಖ್ಯಮಂತ್ರಿ ಪದಕ ವಿಜೇತರು. ಹಾಗೆಯೇ ನಮ್ಮ ಮದ್ದೂರಿನ ಮುತ್ತು ಅಂತ ಹೆಸರುವಾದಂಥ ನಮ್ಮ ತೈಲೂರು ಸಿದ್ದರಾಜಣ್ಣವರು ಕಲಾವಿದರು ಹಾಗೂ ಸಮಾಜಮುಖಿ ಕೆಲಸಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಇವರ ಜೊತೆಯಲ್ಲಿ ಇವತ್ತೊಂದು ವಿಶೇಷವಾದ ವ್ಯಕ್ತಿಯನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇವರು ನಮ್ಮ ಹಾಲೇಶಪ್ಪ ಅಂತ ಹೇಳಿ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ದಫೇದಾರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಇವರು ಸಮಾಜಮುಖಿಯಾದ ಕೆಲಸಗಳನ್ನು ನಿರ್ವಹಿಸ್ತಾ ಇದ್ದಾರೆ. ರಕ್ತದಾನ ಶಿಬಿರಗಳು ಸುಮಾರು 50ಕ್ಕೂ ಹೆಚ್ಚು ರಕ್ತದಾನ ಶಿಬಿರಗಳನ್ನು ಏರ್ಪಡಿಸಿ ಆ ರಕ್ತದಾನ ಶಿಬಿರದಲ್ಲಿ ಇವರು ರಕ್ತದಾನವನ್ನು ಮಾಡಿದ್ದಾರೆ 50ಕ್ಕೂ ಹೆಚ್ಚು ಬಾರಿ. ಹಾಗೆಯೇ ಈ ಅಲ್ಲಿ ಒಂದು ಪರಿಸರ ಕಾಳಜಿಯನ್ನು ಇಟ್ಕೊಂಡಿರುವಂತಹ ವ್ಯಕ್ತಿ ಇವರು. ಇವರು ಸುಮಾರು ಸಾವಿರಾರು ಗಿಡಗಳನ್ನು ಶಿವಮೊಗ್ಗ ಜಿಲ್ಲೆಯಾದ್ಯಂತ ಗಿಡಗಳನ್ನು ನೆಟ್ಟಿದ್ದಾರೆ. ಇವು ನಮ್ಮ ಪೊಲೀಸ್ ಇಲಾಖೆಗೆ ಒಂದು ಮಾದರಿ ಆಗ್ತಾ ಇದ್ದಾರೆ ಇವರು.
ಪೊಲೀಸ್ ಬ್ಲಡ್ ಕ್ಯಾಂಪ್.
ಈಗ ನಮ್ಮ ಗುರುಗಳಾದಂಥ ಪ್ರಭುಸ್ವಾಮಿಯವರು ಅವ್ರ ಬಗ್ಗೆ ಒಂದೆರಡು ಮಾತುಗಳನ್ನ ಆಡಬೇಕು.
ನಮಸ್ತೆ, ನಮ್ಮ ಹಾಲೇಶಪ್ಪ ಅಂತ. ನನಗೆ ಮೊಬೈಲ್ಲಿ ಒಂದು 6-7 ವರ್ಷದ ಪರಿಚಯ, ಇದುವರೆಗೂ ಭೇಟಿಯಾಗಿರಲಿಲ್ಲ. ಇವತ್ತು ನಾವು KRS ಬಂದೋಬಸ್ತ್ ಬಂದಿರೋದ್ರಿಂದ ಇವರು ದಸರಾ ಬಂದೋಬಸ್ತ್ ಬಂದಾಗ ನಮಗೆ ಬಂದು ಭೇಟಿ ಮಾಡಿದ್ರು, ತುಂಬ ಖುಷಿ ಆಯಿತು. ಫೋನ್ಲಿ ಸುಮಾರು ಗಂಟೆ ಗಂಟೆ ಮಾತಾಡ್ತಿದ್ವಿ, ಬಟ್ ಇವತ್ತು ಭೇಟಿ ಆದ ಭಾಳ ಸಂತೋಷ ಆಯಿತು. ಇವರು ಇಡೀ ಶಿವಮೊಗ್ಗ ಎಷ್ಟು ಸ್ಟೇಷನ್ ಇದೆ ಅಷ್ಟು ಸ್ಟೇಷನ್ ನಮ್ಮ ಪೊಲೀಸ್ ಸಿಬ್ಬಂದಿ ಕಡೆಯಿಂದ, ಅಧಿಕಾರಿಗಳಿಂದ ಬ್ಲಡ್ ಕ್ಯಾಂಪ್ ಮಾಡಿ, ಸ್ಟೇಷನ್ಲೇ ಬ್ಲಡ್ ಕ್ಯಾಂಪ್ ಮಾಡಿ ಭಾಳ ಹೆಸರುವಾಸಿಯಾಗಿದ್ದಾರೆ. ಇಡೀ ಶಿವಮೊಗ್ಗ ಜಿಲ್ಲೆಗೆ ಒಂದು ಹಾಲೇಶಪ್ಪ ಅನ್ನೋದು ದೊಡ್ಡ ಮಟ್ಟದ ಗುರುತಾಗಿ ಒಂದು ಹೆಸರು ಮಾಡಿದ್ದಾರೆ. ಇವರು ರಕ್ತದಾನ ಸೇನಾಲಿಂದ ಬಿರುದು ಕೊಟ್ಟಿದ್ದಾರೆ. ಇವರು ಒಂದು ಸೇವೆ ಭಾಳ ಖುಷಿ. ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಇಂಥವ್ರು ಸಿಗೋದು ಅಪರೂಪ. ಆದ್ರೂ ನಾನು ಭೇಟಿ ಮಾಡಿ ನಮ್ಮ ಮಂಡ್ಯ ಜಿಲ್ಲೆಯ ಹೆಸರಾಂತ ಪೊಲೀಸು ನಮ್ಮ ಲಾರಾ ಮತ್ತು ಸಿದ್ದಣ್ಣ ಸಮಾಜಮುಖಿಯಲ್ಲಿ ಅವ್ರು ಭೇಟಿ ಮಾಡಿಸೋದು ಭಾಳ ಸಂತೋಷ ಆಯಿತು. ಇನ್ನು ಮುಂದೆ ಇವರ ಸಮಾಜಮುಖಿ ಕಾರ್ಯಗಳು ಹೀಗೆ ಸಾಗಲಿ. ಇನ್ನು ಮತ್ತೊಮ್ಮೆ ಮಾತಾಡೋಣ ಸಮಯ ಬಂದಾಗ.
ಈಗ ಅವ್ರ ಬಗ್ಗೆ ಕುರಿತು ಒಂದೆರಡು ಸಿದ್ದರಾಜಣ್ಣವರು ಎರಡೆರಡು ಮಾತು.
ದಾನ ಧರ್ಮದಲ್ಲಿ ರಕ್ತದಾನ ದೊಡ್ಡದು. ಒಂದು ಹನಿ ರಕ್ತಕ್ಕೂ ಕೂಡ ಇವತ್ತು ಕಷ್ಟ ಇದೆ. ರಕ್ತ ಕೊಡೋರನ್ನ ಕರ್ಕೊಂಡು ಬಂದು, ದಾನಿಗಳನ್ನ ಕರ್ಕೊಂಡ್ಬಂದು ರಕ್ತದಾನ ಮಾಡೋದು ಸುಲಭದ ಕೆಲಸ ಅಲ್ಲ. ಅಂಥ ಕಾರ್ಯಕ್ರಮನ 52 ಕ್ಯಾಂಪ್ ಮಾಡಿ 52 ಬಾರಿ ರಕ್ತದಾನವನ್ನು ಮಾಡಿರುವಂಥ ಇವರು ತುಂಬ, ಇವರಿಗೆ ತುಂಬ ಧನ್ಯವಾದಗಳು. ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಕೆಲಸ ಮಾಡೋದೇ ಕಷ್ಟ. ಅದ್ರ ಜೊತೆ ಈ ಕಾರ್ಯಕ್ರಮಗಳು, ಗಿಡ ನೆಡುವಂಥದ್ದು, ಒಂದು ಗುಡ್ಡೆಯನ್ನೇ ಒಂದು ಅರಣ್ಯ ಇಲಾಖೆ ಅರಣ್ಯವಾಗಿ ಪರಿವರ್ತನೆ ಮಾಡುವಂಥ ಕೀರ್ತಿ ಇವರಿಗೆ ಸಲ್ಲಿದೆ. ಇವರನ್ನು ನೋಡೋದು ನಮಗೆ ತುಂಬ ಖುಷಿ ಆಯಿತು. ನಾವು ನಮ್ಮಲ್ಲೇ ನಾವು ಮಾಡ್ತಾ ಇದ್ದೀವಿ, ನಾವು ಒಳ್ಳೆ ಕೆಲಸ ಅನ್ಕೊಂಡಿದ್ದು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಥರದ ಪೊಲೀಸ್ ಇದ್ದಾರೆ ಅಂದರೆ ತುಂಬ ಸಂತೋಷ ಆಗುತ್ತೆ. ನಮ್ಮ ಲಾರಾ, ನಮ್ಮ ಪ್ರಭು ಜೊತೆ ಇವ್ರು ಸಿಕ್ಕಿದ್ದು ಅದು ನಮಗೆ ಪ್ರಭು ಕಡೆಯಿಂದ ತುಂಬ ಪರಿಚಯ ಆದ್ದು ತುಂಬ ನಮಗೆ. ಅದು ಇವತ್ತು ನಮ್ಮ ಕನ್ನಂಬಾಡಿ ಕಟ್ಟೆ KRS ಅಲ್ಲಿ ಪರಿಚಯ ಆದ್ದು ತುಂಬ ಸಂತೋಷವಾದ ವಿಚಾರ. ಇವ್ರಿಗೆ ದೇವರು ಒಳ್ಳೇದು ಮಾಡಲಿ, ಹೀಗೆ ಇವರ ಸೇವೆ ಮುಂದುವರಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಈಗ ನಮ್ಮ ಹಾಲೇಶಪ್ಪ ಅವರು ನಮ್ಮ ಮಂಡ್ಯ ಜಿಲ್ಲೆ ಕುರಿತು ಹಾಗೆ ತಾವು ಮಾಡ್ತಿರುವಂಥ ಸಮಾಜಮುಖಿ ಕಾರ್ಯಗಳಲ್ಲಿ ಯುವಕರ ಪಾತ್ರ ಏನು ಅಂತೇಳಿ ಒಂದು 2 ನಿಮಿಷ ತಿಳಿಸ್ಕೊಡ್ಬೇಕು ಸರ್.
ಆತ್ಮೀಯರೇ ಎಲ್ರಿಗೂ ನಮಸ್ಕಾರ. ನಾನು ಶಿವಮೊಗ್ಗದ ಹಾಲೇಶಪ್ಪ ಹೆಡ್ ಕಾನ್ಸ್ಟೇಬಲ್. ನಾನು ವೃತ್ತಿಯ ಜೊತೆಗೆ ರಕ್ತದಾನ ಮತ್ತು ಪರಿಸರ ಸಂರಕ್ಷಣೆಯ ಕೆಲಸಗಳನ್ನು ಪ್ರವೃತ್ತಿಗಳನ್ನಾಗಿ ಮಾಡ್ಕೊಂಡು ಬಂದಿದ್ದೇನೆ.
ರಕ್ತದ ಕೊರತೆ ಎಷ್ಟಿದೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರವೇ. ಈ ನಿಟ್ಟಿನಲ್ಲಿ ಯುವಕರು ಮುಂದೆ ಬರಬೇಕು. ರಕ್ತದ ಕೊರತೆ ನೀಗಲಿಕ್ಕೆ ಮಹತ್ತರವಾದಂಥ ಒಂದು ಹೆಜ್ಜೆಯನ್ನು ಇಡಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವತ್ತು ನನ್ನ ಗುರುಗಳಾಗಿರ್ತಕ್ಕಂಥ ಪ್ರಭುಸ್ವಾಮಿ ಸರ್ನ ಭೇಟಿ ಮಾಡಿರ್ತಕ್ಕಂಥದ್ದು ನನಗೆ ಭಾಳ ಹೆಮ್ಮೆ ತರ್ತಕ್ಕಂಥ ವಿಚಾರ ಆಗಿದೆ. ಇದರೊಟ್ಟಿಗೆ ನಮ್ಮ ಇನ್ನಿಬ್ಬರು ಸ್ನೇಹಿತರು ಕೂಡ ಪರಿಚಯ ಆಗಿದ್ದಾರೆ. ಮಂಡ್ಯ ಜಿಲ್ಲೆ ಮೈಸೂರು ಭಾಳ ಒಳ್ಳೆಯ ಪ್ರೇಕ್ಷಣೀಯ ಸ್ಥಳಗಳನ್ನು ಹೊಂದಿದೆ. ಭಾಳ ಖುಷಿಯಾಯ್ತು ಬಂದಿದ್ದು. ಅದು ಈ ಕನ್ನಂಬಾಡಿ ಕಟ್ಟೆಯಲ್ಲೇ ನಾವು ಸಂಜೆ ನಾಲ್ಕು ಜನ ಸಂಧಿಸಿದ್ದೀವಿ. ಒಂದೇನು ಅಂತಂದರೆ, ಘೋಷಣೆಗಳ ಮೂಲಕ ನಾವು ಸೇವೆಯನ್ನು ಮಾಡ್ತಕ್ಕಂಥದ್ದು ಸಾಧ್ಯ ಆಗೋದಿಲ್ಲ. ಅದನ್ನು ಕಾರ್ಯರೂಪಕ್ಕೆ ತರೋದ್ರ ಮೂಲಕ ನಾವು ದೇಶ ಸೇವೆಯನ್ನು, ಸಮಾಜ ಸೇವೆಯನ್ನು ಮಾಡಬೇಕಾಗುತ್ತೆ. ಆರಂಭದಲ್ಲಿ ಒಂದಿಷ್ಟು ತೊಡಕುಗಳು ಬಂದರೂ ಕೂಡ ಅವನ್ನೆಲ್ಲ ನಿವಾರಿಸಿ ಮುಂದೆ ನಿಂತು ನಾವು ಮುಂದೆ ಬಂದಾಗ ಮಾತ್ರ ನಮ್ಮ ಸಮಾಜದ ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಯುವಕರು ಮುಂದೆ ಬರಬೇಕು. ದೇಶ ಕಟ್ಟುವ, ಸಮಾಜ ಕಟ್ಟುವ ಕೆಲಸದಲ್ಲಿ ನಾವೆಲ್ಲರೂ ಜೊತೆಯಾಗಿ ಭಾಗಿಯಾಗಬೇಕಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಧನ್ಯವಾದಗಳು.
Thank you sir. Prabhu sir, thank you sir. Halesha sir, thank you. Siddarajanna, thank you sir. ನಮಸ್ಕಾರ ಸ್ನೇಹಿತರೆ.